Hey guys, ನನ್ನ ಮಗ ಎಲ್ಲಿಗೆ ರೆಡಿ ಆಗ್ತಾ ಇದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಾ? ಅದಕ್ಕೂ ಮುಂಚೆ ಬನ್ನಿ ನಿಮ್ಗೆಲ್ಲ welcome ಮಾಡ್ಬಿಡ್ತೀನಿ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ರು ಹೇಗಿದ್ದೀರಾ ಗೈಸ್? ಹೋಪ್ಸು ಎಲ್ರು ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಸೊ ಇವತ್ತಿನ ಪ್ರೋಗ್ರಾಮ್ ಏನಪ್ಪಾ ಅಂದ್ರೆ, ಈಗ್ಲೇ ಹೇಳ ಆಮೇಲೆ ಹೇಳ?
ಹೀರೋ ಇಲ್ಲಿ ಬಾ,
ನಾನು ಆಮೇಲೆ ಹೇಳ್ತೀನಿ. ಬಟ್ ರೈಟ್ ನಾವ್ ನನ್ನ ಮಗ ರೆಡಿ ಆಗ್ತಾ ಇದ್ದಾನೆ, ನಾನು ಕೂಡ ರೆಡಿ ಆಗ್ಬೇಕು.
ಕಮ್ this side, ಬೇಗ ನಾನು ಹೋಗ್ತೀನಿ.
ಇನ್ನು ಸ್ನಾನ ಎಲ್ಲ ಏನೂ ಆಗಿಲ್ಲ. ಬಟ್ ಫಸ್ಟ್ ಚಿಂಟು ರೆಡಿ ಆದ್ಮೇಲೆ ನಾನು ಎಲ್ಲ ಕೆಲಸ ಮುಗಿಸಿ ರೆಡಿ ಆಗ್ಬೇಕು.
Turn this side. Super Raja, I just love you.
so Chintu ಹೀಗೆ ಕಾಣ್ತಾ ಇದ್ದಾನೆ, ಹೇಗ್ ಕಾಣ್ತಾ ಇದ್ದಾನೆ ಅಂತ ಕಮೆಂಟ್ ಮಾಡಿ.
ನೀನು ಫುಲ್ ಜೋಶಲ್ಲಿ
ನನಗಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾನೆ. ಹೆತ್ತವ್ರಿಗೆ ಹೆಗ್ಣ ಮುತ್ತು ಅನ್ನೋ ಗಾದೆ ಮಾತೇ ಇದೆ, ಹಂಗಾಗಿ ನನ್ ಮಗ ಯಾವಾಗ್ಲೂ ನನಗ್ ಕ್ಯೂಟೆ.
ಬ್ಲ್ಯಾಂಕೆಟ್ಸ್ ಎಲ್ಲ ಮಡ್ಚಿಟ್ಟಿದೆಯಲ್ಲ ಮಗನೇ, ಬೇಗ ಬೇಗ ಅಮ್ಮ ರೆಡಿ ಆಗಲಿ ಅಂತ.
ನಿಮ್ ಕಣ್ಣಿಗೆ ಹೇಗ್ ಕಾಣಿಸ್ತಿದ್ದಾನೆ ಅಂತ ಕಮೆಂಟ್ ಮಾಡಿ ಆಯ್ತಾ? ಇವತ್ತು ನಾನು ಈ ಬಟ್ಟೆಗಳನ್ನ ಹಾಕೋತಾ ಇದ್ದೀನಿ. ಜೀನ್ಸ್ ಪ್ಯಾಂಟು, ಪೆಪೆ ಜೀನ್ಸ್ದು, ಮತ್ತೆ ಇದು ಬಂದು ಟೀ ಶರ್ಟು. ಲಾಸ್ಟ್ ಟೈಮ್ ಎಲ್ಲಿ ಡೆಕತ್ಲನಲ್ಲಿ ತಗೊಂಡಿದ್ದೆ ಅನ್ಸುತ್ತೆ. ಹೌದು, ಡೆಫಿನೆಟ್ಲಿ ಗೈಸ್, ಹೊಸ ಬಟ್ಟೆ ಹಾಕೋತಾ ಇದ್ದೀನಿ ಅಂದ್ರೆ ಏನೋ ಒಂದು ವಿಶೇಷ ಇದೆ ಅಂತಾನೆ ಅರ್ಥ.
ಗಾಯ್ಸ್, ಇವಾಗ ನಾನು, ನನ್ನ ಮಗ ಮತ್ತು ಅವರಪ್ಪ, ಏನದು I mean ನನ್ನ ಹಸ್ಬೆಂಡು, ಈಗ ಮೂರು ಜನನು ಔಟ್ಸೈಡ್ ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಬನ್ನಿ, ಇವಾಗ ನಾನು ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇದು ಹೊಸ ಟಾಪ್ ತೋರಿಸ್ದೆ ಅಲ್ಲ, ಸೊ ಹೊಸದಾಗಿ ಹಾಕೊಂಡಿದ್ದೀನಿ. Because ಎಲ್ಲಾದರೂ ಹೊಸ ಹೊಸದಾಗಿ ಹೋಗುವಾಗ ನನಗೆ ಹೊಸ ಹೊಸ ಬಟ್ಟೆ ಇದ್ದರೆ ಏನೋ ಒಂಥರ ಜೋಶ್ ಇರುತ್ತೆ, ಹಾಗಾಗಿ. ಸೊ ಬನ್ನಿ, ಈಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ರೀತಿ ಕಾಣ್ತಾ ಇದ್ದೀನಿ ಅಂತ ಪಟಾಪಟ್ಟು. ಯಾಕೆ ಅಂದರೆ ಅವರಪ್ಪ ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ, ಬೇಗ ಬೇಗ ಹೋಗ್ಬಿಡೋಣ ಬನ್ನಿ. ನೋಡಿ ಗೈಸ್, ಬ್ಯಾಕ್ ಕ್ಯಾಮ್ರಾದಲ್ಲಿ ಈ ರೀತಿ ಕಾಣ್ತಾ ಇದ್ದೀನಿ. ಇದು ಹಳೇದು ಪೆಪೆ ಜೀನ್ಸು ಮತ್ತು ಇದು ಹೊಸ ಟಾಪು. ಸೊ ಇದನ್ನು ಹಾಕ್ಕೊಂಡು ನಾನು ಹೊರಟಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ನೀವೇ ಹೇಳಬೇಕು. ಆ್ಯಂಡ್ ನಾನು ನಿಮಗೆ ಹೇಳ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ. ಸೊ ಅರ್ಜೆಂಟು ಗೈಸ್, ಇಲ್ಲಾಂದರೆ ಹೋಗಿಸ್ಕೋಬೇಕಾಗತ್ತೆ. ಚಿಂಟು ಮತ್ತು ಅವ್ರ ಪಪ್ಪ ಕಾರ್ನಲ್ಲಿ ಆಲ್ರೆಡಿ ಹತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ನಾನೀಗ ಪಟಾಪಟ್ ಅಂತ ಹೋಗ್ತೀನಿ, ಮುಂದೆ ಬಂದು ಎಲ್ಲ ವಿವರಣೆ ಕೊಡ್ತೀನಿ, ಏನೇನು ಆಗ್ತಿದೆ ಅಂತ ಎಲ್ಲದನ್ನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡು ನಿಮಗೆ ಒಂದೇ ಸಲ ವಾಯ್ಸ್ ಓವರ್ ಕೊಡ್ತೀನಿ, ಓಕೆನಾ? ಬನ್ನಿ ಇವಾಗ ಹೋಗೋಣ.
ಹೋಗೋಣ ಅನ್ಬಿಟ್ಟು ಇಲ್ಲೇ ಕನ್ನಡಿ ನೋಡ್ಕೊಂಡು ನಿಂತ್ಕೊಬಿಟ್ಟೆ. ಯಾಕೆಂದ್ರೆ ಏನೋ ಒಂಥರ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದೀನಿ ಅನ್ನೋ ಫೀಲು ನನ್ ಮನ್ಸಿಗೆ ಆಗ್ತಾ ಇತ್ತು ಗೈಸ್. ಅದಕ್ಕೆ ಕನ್ನಡಿ ನೋಡ್ಕೊಂಡು ಹಾಗೆ ನನ್ನನ್ನ ನಾನ್ ಮರ್ತು ಕ್ಯಾಪ್ಚರ್ ಮಾಡ್ಕೊಂಡು ನಿಂತ್ಬಿಟ್ಟಿದೀನಿ.
ಕಾಜಲ್ ಸಹ ಹಾಕೊಂಡಿಲ್ಲ, ಬರೀ ಲಿಪ್ಸ್ಟಿಕ್ ಹಾಕೊಂಡು ಪಟಾಪಟ್ ಅಂತ ಹೋಗ್ತಾ ಇದ್ದೀನಿ. ಟೈಮ್ ಆಯಿತು, ಬನ್ನಿ. ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ಕೂಕೊಂಡ್ಬಿಡ್ತಾರೆ ಆಮೇಲೆ. ವಾಚ್ ಹಾಕೊಂಡಿಲ್ಲ ಗೈಸ್.
ಅದ್ರದ್ದು ನೇನು ನಂಬರ್ ಕೊಟ್ಟಿ ನೋಡು, ಅದು ಮಾತ್ರ ನೇನು ಫೋನ್ ಮಾಡ್ಕೊಂಡು ಅದ್ರ ಅವ್ನ ಜಿ ಮೇಲ್ I ಡಿನ ಅಥವಾ ನಿಮಗೆ ಬೇಕಾದ್ರೆ ಕಳ್ಸ್ಕೊಂಡು ಅವ್ನು ಕಳ್ಸ್ಕೊಂತೀರಿ.
ಅಂದ್ರೆ ಮತ್ತೆ ಮೂರು ಮೀಟ್ರ್ ಹೆಚ್ಚ ಮಾಡೋದು ಹೇಳ್ತಾರೆ. ಅದು ಇದು ಜಿ ಸಿ ಬಿದು.
ಅದೊಂದು ಆ ಪಾಠ ಕೇಳ್ತೇವನ. ಆ ಪಾಠ ಅಶೋಕ ಗೊತ್ತಿರೋದ, ರೈಲ್ವೆ ಪಾಠ ಹುಬ್ಳಿಲಿ ಅಲ್ಲಿ ಸಿಗ್ತಿ ಅಂದ.
ಅದು ಅವ್ರು ಏನಂದ್ರೆ ಅವ್ನು ಕಟ್ಕೊಡ್ತೀನಿ.
ಯಾರು?
ಅವನೇ ಸ್ವಂತ.
ಯಾರು?
ಕಟ್ಕೊಡು, ಜಾಸ್ತಿ ಅಮೌಂಟ್ ಹೇಳ್ದ್ನ.
ಹದಿಮೂರು ಸಾವಿರ.
ಅದಕ್ಕೆ ಹೇಳ್ದೆ ನಾನು, ಹದಿಮೂರು ಸಾವಿರ ಆದ್ರೆ ಬೇಡ ಅಂದೆ ನಾನು.
ಹಾ, ಮಳ್ಳಿ ಹಿಡ್ದಿದ್ದೆ ಅಂತ ಹೇಳು.
ಅಲ್ಲ, ಕಟ್ಟಲಿಲ್ಲ ಆದ್ರೂ ಉಪಯೋಗ ಇಲ್ಲ ಅದನ್ನ.
ಅಲ್ಲ, ಕಟ್ಲೇಬೇಕು. ಅದಕ್ಕೆ ಹೇಳದ್ನಲ್ಲ, ಇದು ನಾ ಹೇಳ್ದ ಇದ್ರ ಮಾಡಿದ್ರೆ ಹಿಂಗೆ ಆಗ್ತಿದೆ. ಪೈಪ್ ಮೂರಣಿ ಪೈಪ್ ಹಾಕ್ಸಿ.
ಕಡೆ ತಗೊಬನ್ನಿ, ಮತ್ತು ಕಡೆ ತಗೊಬನ್ನಿ.
ಹಾ.
ಸುಮಾರು ಜನದ ಕ್ವಶನ್ನು, ನೀವು ನಿಮ್ಮ ಹಸ್ಬೆಂಡು ಜಾಸ್ತಿ ಮಾತಾಡಲ್ವಾ ಅಂತೀರಾ ಅಂಡ್ ಹೊರಗೆ ಹೋಗಲ್ವಾ ಅಂತ ಕೇಳ್ತೀರಾ. ಎಲ್ಲ ಹೋಗ್ತೀವಿ, ಆದ್ರೆ ಅವನ ಜೊತೆ ಇದ್ದಾಗ ನಾನು ಕ್ಯಾಪ್ಚರ್ ಮಾಡಲ್ಲ, ಯಾಕೆ ಅಂದ್ರೆ ಸುಮ್ಮನೆ ಕಿರಿಕು ಅದೆಲ್ಲ ಅಂದ್ಬಿಟ್ಟು. ಬಟ್ ಸ್ಟಿಲ್ ಸಮ್ಟೈಮ್ಸ್ ಹೌದು, ನಿಮ್ಗೆಲ್ಲ ಶೋ ಮಾಡ್ಬೇಕು ಅಂತ ಅನ್ಸತ್ತೆ, ಆದ್ರೂ ಅದ್ರಿಂದ ಇರೋ ಭೀಕರ ಏನದು ಸಿಚುಯೇಷನ್ಸ್ ನಾನು ನೆನೆಸ್ಕೊಂಡ್ರೆ ಅಫ್ಕೋರ್ಸ್ ನಾನು ಯಾರಿಗೂ ಶೋ ಮಾಡೋದು ಬೇಡ, ಏನು ಬೇಡ, ನನ್ನ ಪಾಡಿಗೆ ನಾನು ನನ್ನ ಹಸ್ಬೆಂಡ್ ಜೊತೆ ಆರಾಮಾಗಿ ಇದ್ಬಿಡೋಣ ಅಂತನೂ ಅನ್ಸತ್ತೆ. ಬಟ್ ಸ್ಟಿಲ್ ಸಮ್ ಟೈಮ್ಸ್ ಏನದು ಯಾರಿಗೂ ತೊಂದರೆ ಆಗದೆ ಇರೋ ತರ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ ಹಸ್ಬೆಂಡ್ ಜೊತೆದು. ಸೊ ನೀವು ಸಹ ಅದನ್ನ ವಿಟ್ನೆಸ್ ಮಾಡ್ಬೋದು. ನೋಡಿ, ಇಲ್ಲೂ ಸಹ ನನ್ನ ಹಸ್ಬೆಂಡೇನೆ ಈಗ ಕಾರ್ ಡ್ರೈವ್ ಮಾಡ್ತಾ ಇರೋದು. ಮುಂದಗಡೆ ನನ್ನ ಮಗ ಕೂತಿದ್ದಾನೆ ಅಂಡ್ ಹಿಂದಗಡೆ ನಾನ್ ಕೂತಿದ್ದೀನಿ. ಇದಕ್ಕೂ ಸಹ ತುಂಬಾ ಜನ ಹೇಳಿದ್ರಿ ನೀವೇ ಮುಂದಗಡೆ ಕುತ್ಕೋಬೋದಲ್ಲ ಅಂತ. ನಾ ಮುಂದಗಡೆ ಕುತ್ಕೊಂಡ್ರೆ ರೋಬೋ ತರ ಕುತ್ಕೋಬೇಕಾಗತ್ತೆ, ಏನು ಆ ಕಡೆ ಈ ಕಡೆ ನೋಡ್ಕೊಂಡು ಇಲ್ಲ ನಿದ್ದೆ ಮಾಡ್ಕೊಂಡು. ಸೊ ಹಿಂದಗಡೆ ಕೂತಿದ್ರೆ ಸ್ವಲ್ಪ ಕ್ಯಾಪ್ಚರ್ ಎಲ್ಲ ಮಾಡ್ಬೋದು ಅಲ್ಲ ಅಂದ್ಬಿಟ್ಟು ನಾನು ಹಿಂದಗಡೆ ಕುತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂಡ್ ನನಗೆ ಹೇಗ್ ಬೇಕಲ್ಲ ಹಾಗೆ ಇರ್ತೀನಿ. ಇವನ್ ನಾನು ಬ್ಯಾಕ್ ಸೀಟಲ್ಲಿ ಕುತ್ಕೋಬೇಕಾದ್ರೂ ಸಹ ಕರೆಕ್ಟಾಗಿ ಪ್ಲಾನ್ ಮಾಡಿ ಕುತ್ಕೋಬೇಕು. ಎಕ್ಸಾಕ್ಟ್ಲಿ ಡ್ರೈವರ್ ಸೀಟ್ ಹಿಂದಗಡೆ ಸೀಟಲ್ಲೇ ಕುತ್ಕೋಬೇಕು. ಯಾಕೆ ಗೊತ್ತಾ, ನಾನು ಅಕಸ್ಮಾತ್ ಈಗ ಏನ್ ಆ ಕಡೆ ಚಿಂಟು ಕೂತಿದ್ದಾನಲ್ಲ ಆ ಸೀಟ್ ಬ್ಯಾಕ್ ಸೈಡ್ ಕುತ್ಕೊಂಡ್ರೆ ನನ್ನ ಹಸ್ಬೆಂಡಿಗೆ ವ್ಯೂ ಕರೆಕ್ಟಾಗಿ ಇರುತ್ತೆ. ನಾನು ಏನ್ ಮೊಬೈಲ್ ಹಿಂಗ್ ಎತ್ತಿದ್ರು ಸರಿ ಹಿಂಗ್ ನೋಡ್ತಾನೆ, ಇಳ್ಕುದ್ರು ಸಹ ನೋಡ್ತಾನೆ. ಅದಕ್ಕೋಸ್ಕರ ಏನ್ ಮಾಡ್ತೀನಿ, ನನ್ನ ಹಸ್ಬೆಂಡ್ ಮುಂದಗಡೆ ಡ್ರೈವಿಂಗ್ ಮಾಡ್ತಿರ್ತಾನೆ ಅಲ್ಲ, ಎಕ್ಸಾಕ್ಟ್ಲಿ ಅದ್ರ ಬ್ಯಾಕ್ ಸೈಡ್ ಕುತ್ಕೊಂಡು ನಾನು ಆ ಸೀಟ್ ಬ್ಯಾಕ್ ಸೈಡ್ ನನ್ನ ಮೊಬೈಲ್ ಇಟ್ಕೊಂಡು ಮೆತ್ ಮೆತ್ತಗೆ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ. ಸೊ ಇದು ಒಂದು ಸೀಕ್ರೆಟು. ಆದ್ರೆ ಈ ಸೀಕ್ರೆಟ್ನ ಯಾರೂ ಸಹ ನನ್ನ ವ್ಯೂವರ್ಸ್ ಆಗಿರ್ಬೋದು, ನನ್ನ ಎನಿಮೀಸ್ ಆಗಿರ್ಬೋದು, ನನ್ನ ಹಸ್ಬೆಂಡ್ಗೆ ಹೇಳಿ ಫಿಟ್ಟಿಂಗ್ ಅಂತೂ ಇಡ್ಬೇಡಿ, ಆಯ್ತಾ? ನಾನು ಇರೋ ಬರೋದನ್ನೆಲ್ಲ ನಿಜ ಹೇಳ್ಬಿಡ್ತೀನಿ, ಆಮೇಲೆ ಅದು ನನ್ಗೇನೆ ತೊಂದ್ರೆ ಆಗತ್ತೆ. ಬಟ್ ಆ ರೀತಿ ನೀವೆಲ್ಲ ನಂಗೆ ತೊಂದ್ರೆ ಮಾಡಲ್ಲ ಅಂತ ನಂಬಿಕೆ ಇಟ್ಟು ನಾನ್ ನಿಮ್ಮ ಹತ್ರ ಇದನ್ನೆಲ್ಲ ಶೇರ್ ಮಾಡ್ಕೊಂಡಿದೀನಿ ಈಗ. ಸೊ ಪ್ಲೀಸ್ ಗೈಸ್, ಯಾರು ಸಹ ನಾನು ಏನೇನಾದ್ರು ಒಂದೊಂದು ಚಿಕ್ಕ ಪುಟ್ಟ ಸೀಕ್ರೆಟ್ಸ್ ಹೇಳುವಾಗ ಅದನ್ನ ಯಾರ ಹತ್ರನೂ ಯಾರಿಗೂನು, ಅದ್ರಲ್ಲೂ ನನ್ನ ಹಸ್ಬೆಂಡಿಗೆ ಮಾತ್ರ ಹೇಳ್ಬೇಡಿ.
ಇದ್ರಲ್ಲಿ ನನ್ನ ವ್ಯೂವರ್ಸ್ ಇದ್ದೀರಾ, ನನ್ನ ಎನಿಮೀಸ್ ಇದ್ದೀರಾ, ಅಂಡ್ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ಗಳಿದ್ದೀರಾ, ಹಾಗೆ ನನ್ನ ರಿಲೇಟಿವ್ಸ್ ಇದ್ದೀರಾ, ಹಸ್ಬೆಂಡ್ ರಿಲೇಟಿವ್ಸ್ ಇರ್ತೀರಾ. ಅಂಡ್ ನನ್ನ ಹಸ್ಬೆಂಡ್ ಅನ್ನ ಯಾರು ಅವನು ಉತ್ತಮ ಮಟ್ಟಕ್ಕೆ ಏರ್ಬಾರ್ದು, ಅವನು ಕಾಲ್ ಹಿಡ್ದು ಎಳಿಬೇಕು ಅನ್ಕೊಳ್ಳೋರು ತುಂಬಾ ಜನ ನನ್ನ ವ್ಯೂವರ್ಸ್ ಇದ್ದೀರಾ. ಸೊ ಅವ್ರಿಗೆಲ್ಲ ಈ ಮಾತು ಅನ್ವಯ ಆಗತ್ತೆ. ನಾ ಇದನ್ನೆಲ್ಲ ಜಸ್ಟ್ ನಾನು ನನ್ನ ಖುಷಿಗೋಸ್ಕರ ಮಾಡ್ತಾ ಇರೋದು, ಇದರಿಂದ ಯಾರಿಗೂ ತೊಂದ್ರೆ ಆಗ್ಬಾರ್ದು. ಇವನ್ ನಿಮ್ಮ ಹೆಸರು ಹಾಳಾಗ್ಬಾರ್ದು, ನನ್ನ ಹೆಸರು ಹಾಳಾಗ್ಬಾರ್ದು, ಹಾಗೆ ನನ್ನ ಗಂಡನ ಹೆಸರು ಸಹ ಹಾಳಾಗ್ಬಾರ್ದು. ಸೊ ಪ್ಲೀಸ್ ಗೈಸ್, ಯಾರು ಫಿಟ್ಟಿಂಗ್ ಇಡೋ ಕೆಲ್ಸ ಮಾಡ್ಬೇಡಿ. ಇದು ನನ್ನ ಏನದು ಆ ಮನ್ಸಾರ ಕೇಳ್ಕೊತಾ ಇರೋ ಬೇಡಿಕೆ ಅಂತ ಅನ್ಕೊಳ್ಳಿ, ಆಯ್ತಾ? ಇದೇನಪ್ಪ ಅಕ್ಕಪಕ್ಕ ಇಷ್ಟೊಂದು ವೆಹಿಕಲ್ಸ್, ಅದ್ರಲ್ಲೂ ಹೆವಿ ವೆಹಿಕಲ್ಸ್ ಪಾರ್ಕ್ ಆಗಿದೆ ಅಂತ ನೋಡ್ತಾ ಇದ್ದೀರಾ. ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು ಅಲ್ವಾ, ಅಂಕೋಲಾ ಕುಮಟಾ ಹೈವೇನಲ್ಲಿ ಶಿರೂರಲ್ಲಿ ಗುಡ್ಡ ಕುಸಿತ ಆಗಿದೆ, ಹಂಗಾಗಿ ರೋಡ್ ಬ್ಲಾಕ್ ಆಗಿದೆ, ಹೆವಿ ವೆಹಿಕಲ್ಸ್ ಯಾವ್ದು ಬಿಡ್ತಾ ಇಲ್ಲ.
ಹಾಂ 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 ಹಾಂ
ಸೊ ಹಂಗಾಗಿ ಎಲ್ರು ರೋಡ್ ಸೈಡ್ ಪಾರ್ಕ್ ಮಾಡಿದ್ದಾರೆ. ಅಂಡ್ ಟೋಲ್ ಗೇಟ್ ಇಂದ ಈ ಕಡೆ ಆ ಕಡೆ ಎಲ್ಲ ಫುಲ್ ಪಾರ್ಕಿಂಗ್ ಇದೆ.
ಓಕೆ ಓಕೆ.
ಇನ್ನೂ ಸಹ ಟೈಮ್ ಹಿಡಿಯತ್ತೆ ಅನ್ಸುತ್ತೆ ಗೈಸ್. ಅದು ನನ್ ಮಗ ನೋಡಿ ಮೊಬೈಲ್ ನೋಡೋಂಗಿಲ್ಲ ಅವನುನು, ನಾನು ಬೈತೀನಿ ಅವ್ರ ಪಪ್ಪನೂ ಬೈತಾನೆ, ಹಂಗಾಗಿ ಅಲ್ಲೇ ಕೈ ಇಟ್ಕೊಂಡ್ ನಿದ್ದೆ ಮಾಡ್ತಾ ಇದ್ದಾನೆ.
ಇಷ್ಟೊಂದು ಸೈಕಲ್ ಬರುತ್ತೆ ನೋಡು, ಇಷ್ಟು ಜನ ಸೈಕಲ್ ಬಿಡ್ತಾರೆ.
ಇಲ್ಲಿ ಗಾಡಿ ಯಾಕೆ ನಿಲ್ಸಿದೀವಿ ಅಂದ್ರೆ, ಅಲ್ಲೇನಿದೆಯಲ್ಲ ಟ್ರಕ್ಕು, ಅದ್ರದ್ದು ಕೆಳಗೆ ಚಿಕ್ಕದು ಒಂದು ಹಸು ಸಿಗಾಕೊಂಡ್ಬಿಟ್ಟಿತ್ತು.
ಗೈಸ್, ಈ ಜಾಗನ ಸೈಕಲ್ಗೋಸ್ಕರ ಖಾಲಿ ಬಿಟ್ಕೊಂಡು ಬಂದಿದ್ದೀವಿ.
ಹಂಗಾಗಿ ನನ್ನ ಹಸ್ಬೆಂಡು ಹೋಗಿದ್ದಾನೆ ಹೆಲ್ಪ್ ಮಾಡಕ್ಕೆ ಅಂತ. ನನ್ನ ಹಸ್ಬೆಂಡು ಸಹಾಯ ಮಾಡೋದ್ರಲ್ಲಿ ಎತ್ತಿದ ಕಾಯಿ ಗೈಸ್, ಹಾಗೆ ದಾನ ಮಾಡೋದ್ರಲ್ಲೂ ಸಹ ಎತ್ತಿದ ಕಾಯಿ.
ಸೀಟ್ಸ್ ಎಲ್ಲ ಕ್ಲೋಸ್ ಮಾಡಿದ್ದೀವಿ.
ಸೊ ಅದೆಲ್ಲ ಮುಗಿಸ್ಕೊಂಡು ನೋಡಿ ಇನ್ನೇನ್ ಹತ್ತತ್ರ ಹೊನ್ನಾವರ ಟೋಲ್ ಗೇಟ್ ಹತ್ರ ಇದ್ದೀವಿ. ಸೊ ಹೊನ್ನಾವರಕ್ಕೆ ಹೋಗ್ಬೇಕಾದ್ರೆ ಅಲ್ಲೇ ವಿಜಯೇಂದ್ರ ಅವರು ಬಂದಿದ್ರು. ಸೊ ಹಂಗಾಗಿ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಈಗ ನಮ್ಮ ಡೆಸ್ಟಿನೇಷನ್ ಕಡೆಗೆ ನಾವು ರೀಚ್ ಆಗ್ತಾ ಇದ್ದೀವಿ. ನೋಡಿ, ಇದೇ ನಾವು ಬರ್ಬೇಕಾಗಿದ್ದ ಜಾಗ. ಅದ್ ಯಾವ್ದು ಅಂತ ಇನ್ನೂ ನಾನ್ ನಿಮ್ಗೆ ಹೇಳಿಲ್ಲ, ಏನು ಅಂತಾನೂ ಹೇಳಿಲ್ಲ. ಬನ್ನಿ ತೋರಿಸ್ತೀನಿ ನಾನ್ ನಿಮ್ಗೆ. ಹೇ ಗೈಸ್, ನಿಮ್ಗೆಲ್ಲ ಈಗ ಗೊತ್ತಾಗಿದೆ ಈ ಸೈಕಲ್ ಶಾಪ್ ನ ನೋಡ್ಬಿಟ್ಟು ಸೈಕಲ್ ಶಾಪಿಗೆ ಯಾಕೆ ಬಂದಿದ್ದಾರೆ. ಹೋ, ಶ್ವೇತಾರವ್ರು ಹೇಳ್ತಾ ಇದ್ರಲ್ವಾ ಸೈಕಲ್ ಬಗ್ಗೆ, ಮೇ ಬಿ ಅದಕ್ಕೆ ಅಂತ ನಿಮ್ಗೆಲ್ಲ ಈಗ ಚಿಕ್ಕದಾಗಿ ಐಡಿಯಾ ಬಂದಿರುತ್ತೆ ಅಲ್ಲ.
ಆಯ್ತಲ್ಲ, ಈ ಪವರ್ ಬಟನ್ ಕಾಣುತ್ತೆ. ಈ ಪವರ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಿಡಿದ್ರೆ ಪವರ್ಫುಲ್ ಇದೆ ನಿಮಗೆ. ಸೊ ಮತ್ತೆ ಇದನ್ನೇ ಪ್ರೆಸ್ ಮಾಡಿ ಹಿಡಿದ್ರೆ ಆಫ್ ಆಗುತ್ತೆ. ಆನ್. ಸೊ ಟ್ವೆಂಟಿ ಪ್ಲಸ್ ಕೊಡುತ್ತೆ ಅದು. ಮತ್ತೆ ಪೆಡಲ್ ಅಲ್ಲಿ ಹೊಡೆದಷ್ಟು ನಿಮಗೆ ಚಾರ್ಜ್ ಆಗುತ್ತೆ. ಬಟ್ ಪೆಡಲ್ ಚಾರ್ಜಿಗೆ ಮತ್ತೆ ಸಾಕೆಟ್ ಚಾರ್ಜ್ ಮಾಡೋದಕ್ಕೆ ಡಿಫರೆನ್ಸ್ ತುಂಬಾ ಇದೆ.
ನಿಮ್ಗೆ ಇವಾಗ ಗೊತ್ತಾಗಿದೆ ನಾನು ಏನ್ ಹೇಳ್ಬೇಕು ಅಂತಿದ್ದೆ ಅಂಡ್ ಯಾವ್ದ್ರ ಬಗ್ಗೆ ಇದು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ. ಅಫ್ಕೋರ್ಸ್ ನಿಮ್ಗೆಲ್ಲ ಮುಂಚೆನೆ ಹೇಳಿದ್ದೆ, ನನ್ ಮಗ ಮತ್ತೆ ಹಸ್ಬೆಂಡು ಸೇರಿ ಇಬ್ರು ಒಂದು ಕಾಸ್ಟ್ಲಿ ಸೈಕಲ್ ಬೈ ಮಾಡೋ ಪ್ಲಾನ್ ಅಲ್ಲಿ ಇದ್ದಾರೆ ಅಂತ. ಸೊ ಅದೇ ಸೈಕಲ್ ಗೈಸ್, ಇದು ಡೂಡಲ್ ಅಂತ ಈ ಮೋಟಾರ್ ಆರ್ಟ್ ಕಂಪ್ನಿದು. ಸೊ ಸಖತ್ತಾಗಿದೆ ಗೈಸ್, ನೋಡಿ ಎಷ್ಟು ಕ್ಯೂಟ್ ಆಗಿದೆ, ಹೆವಿ ಆಗಿದೆ. ಅಂಡ್ ನಮ್ಗಂತೂ ತುಂಬಾ ಇಷ್ಟ ಆಯ್ತು. ನಿಮಗೆ ಹೇಗ್ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ.
ಸ್ಟ್ಯಾಂಡ್ ತಕ್ಕೊಂಡಿಲ್ಲ.
ನಮ್ ಚಿಂಟು ಅಂತೂ ಫುಲ್ ಕಾಯ್ತಾ ಇದ್ದ ಗೈಸ್, ಫುಲ್ ಎಕ್ಸೈಟ್ಮೆಂಟ್ ಇತ್ತು ಅವನ್ಗೆ, ಯಾವಾಗ ಸೈಕಲ್ ತಗೋತೀವಿ ಏನಪ್ಪಾ ಅಂತ.
ಇದೇ ನಿಂಗೆ
ಅವನಂತೂ ರಾತ್ರಿ ಬೆಳಗ್ಗೆ ಆದ್ರೆ ಸಾಕು ಬರೀ ಸೈಕಲ್ ಜಪನೇ ಮಾಡ್ತಾ ಇದ್ದ. ಸೈಕಲ್ ಹೇಗಿರತ್ತೆ, ಓಡ್ಸೋಕ್ ಹೇಗಿರತ್ತೆ, ತುಂಬಾ ಎಕ್ಸೈಟೆಡ್ ಆಗಿದ್ದ. ಸೊ ನೋಡಿ, ಆ ಎಕ್ಸೈಟ್ಮೆಂಟ್ ನ ಅವನ ಮುಖದಲ್ಲಿ ನಾವು ನೋಡ್ಬೋದು. ಇಲ್ಲಿ ಸೈಕಲ್ನ ಬಿಡ್ತಾನೆ ಇಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡಿಸ್ತಾ ಇದ್ದ. ನನ್ನ ಹಸ್ಬೆಂಡು ಅಲ್ಲಿ ಒಳಗಡೆ ಕೂತಿದ್ದಾನೆ, ಹಾಗಾಗಿ ನಾನು ಈ ಕಡೆ ನನ್ನ ಮಗಂದೆಲ್ಲ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ. ಅವನು ಹೊರಗಡೆ ಬರೋ ಅಷ್ಟೊತ್ತಿಗೆ ಮ್ಯಾಕ್ಸಿಮಮ್ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡ್ಬಿಡೋಣ ಅಂತ. ಅಂತೂ ಇಂತೂ ಸೈಕಲ್ ತಗೊಂಡ್ವು ಆ್ಯಂಡ್ ಎಲ್ಲರಿಗೂ ಖುಷಿ ಇದೆ, ನನಗೂ ಸಹ ಖುಷಿ ಇದೆ ಗೈಸ್. ತಗೊಂಡಿರೋರು ಯಾರು? ನನ್ನ ಗಂಡ ಮತ್ತೆ ನನ್ನ ಮಗ ತಾನೇ. ಸೊ ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಲ್ಲ. ಸೊ ನನಗ್ ತಕ್ಕೊಟ್ಟಿಲ್ಲ ಅಂತ ನನಗೇನು ಬೇಜಾರಿಲ್ಲ, ಬಟ್ ಅವ್ರು ತಗೊಂಡಿದಾರಲ್ಲ ಅನ್ನೋ ಖುಷಿ ನನಗೆ ಯಾವತ್ತೂ ಇದ್ದೇ ಇರತ್ತೆ. ಸೊ
ದೊಡ್ಡ ಇದಲ್ಲ, ಅಲ್ಲಿಂದನೇ ಬಾ, ಹಿಂದಕ್ಕೆ ಹೋಗು. ಹಾ ಹತ್ಕೋ.
ಇವತ್ತು ನಾವು ಹೊನ್ನಾವರಕ್ಕೆ ಬಂದಿದ್ದೀವಿ. ಅಂಕೋಲಾಯಿಂದ ಹೊನ್ನಾವರಗೆ ಏಯ್ಟಿ ಕಿಲೋಮೀಟರ್ಸ್ ಆಗತ್ತೆ. ಈ ಸೈಕಲ್ ತಗೋಬೇಕು ಅಂತಾನೆ ನಾನು ಮತ್ತೆ ನನ್ನ ಹಸ್ಬೆಂಡು ನನ್ನ ಮಗ ಬಂದಿರೋದು. ಮತ್ತೆ ಕಾರಲ್ಲಿ ಬಂದಿದ್ದೀರಾ, ಹೇಗ್ ಸೈಕಲ್ ತಗೊಂಡ್ ಹೋಗ್ತೀರಾ ಅಂತ ನೀವು ಕೇಳ್ಬೋದು. ಹೇಗಪ್ಪ ಅಂದ್ರೆ ಕಾರಲ್ಲಿ. ಈ ಸೈಕಲ್ ಕಾರಲ್ಲಿ ಆಗತ್ತಾ ಅಂತ ನಿಮ್ಗೆಲ್ಲ ಕ್ವಶನ್ ಮಾರ್ಕ್ ಅಲ್ವಾ? ಅಫ್ಕೋರ್ಸ್ ಗೈಸ್, ಈ ಸೈಕಲ್ಲು ನಮ್ಮ ಇನೋವಾ ಕಾರ್ದಲ್ಲಿ ಖಂಡಿತವಾಗ್ಲೂ ಇಡ್ಬೋದು. ಹೆಂಗಪ್ಪ ಅಂದ್ರೆ ಈ ಸೈಕಲ್ ಅಲ್ಲಿ ಒಂದು ಆಪ್ಷನ್ ಇದೆ, ಫೋಲ್ಡ್ ಮಾಡ್ಬೋದು ಗೈಸ್. ಆರಾಮಾಗಿ ಟ್ರಾನ್ಸ್ಪೋರ್ಟೇಶನ್ ಮಾಡ್ಕೊಬೋದು. ನಾವು ಕಾರಲ್ಲಿ ಹೋಗುವಾಗ ನಮ್ಗೆ ಸೈಕಲ್ ನೆಸೆಸಿಟಿ ಇತ್ತಪ್ಪ ಅಂದ್ರೆ ಈ ಸೈಕಲ್ನ ನಾವು ಕಾರಲ್ಲಿ ಇಟ್ಕೊಂಡು ಆರಾಮಾಗಿ ನಮ್ಗೆ ಎಲ್ಲಿಗ್ ಬೇಕು ಅಲ್ಲಿಗ್ ತಗೊಂಡೋಗಿ ಈ ಸೈಕಲ್ನ ನಾವು ಯೂಸ್ ಮಾಡ್ಕೋಬೋದು ಗೈಸ್. ಅದು ಒಂದು ವಿಶೇಷತೆ ಈ ಸೈಕಲ್ದು. ಅಂಡ್ ತುಂಬಾ ಚೆನ್ನಾಗಿದೆ, ನಮ್ಗಂತೂ ಇಷ್ಟ ಆಯ್ತು. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನ್ಗೆ ಕಮೆಂಟ್ ಮಾಡಿ ಹೇಳಿ, ಹಾಗೆ ಲೈಕ್ ಮಾಡಿ. ಲೈಕ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದಿನ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗತ್ತೆ ಅಂತ ಹೇಳ್ತೀನಿ. ನೋಡಿ ಗಾಯ್ಸ್, ಸೈಕಲ್ ಫೋಲ್ಡ್ ಆಗಿದೆ. ಸೊ ಈ ಸೈಕಲ್ನ ಈಗ ಅವರು ನಮ್ ಕಾರಲ್ಲಿ ಇಡೋಕೆ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಈಸಿಯಾಗಿ ತಗೊಂಡು ಹೋಗ್ಬೋದು, ಎಷ್ಟು ಈಸಿಯಾಗಿ ಫೋಲ್ಡ್ ಮಾಡ್ಬೋದು ಅಂತ. ಇದು ಒಂದು ಅಡಿಷನಲ್ ಫೀಚರ್ ಇದ್ರದ್ದು. ಸೊ ಮತ್ತ್ಯಾಕ್ ತಡ ಮಾಡ್ತೀರಾ ಗೈಸ್, ಈಗ್ಲೇ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಸದ್ಯಕ್ಕೆ ಈಗ ನಮ್ ಕಾರಿಗೆ ಸೈಕಲ್ನ ಡಂಪ್ ಮಾಡ್ತಾ ಇದ್ದಾರೆ, ನೋಡೋಣ. ಹಾ.
ನೋಡಿ ಗೈಸ್, ಸೈಕಲ್ನ ಬ್ಯಾಕ್ ಸೈಡ್ ಇಟ್ಟಿದ್ದಾರೆ, ಬನ್ನಿ ತೋರಿಸ್ತೀನಿ. ನೋಡಿ, ಈ ರೀತಿ ಇಟ್ಟಿದ್ದಾರೆ. ಸೈಕಲ್ ಎಲ್ಲ ಡೆಲಿವರಿ ತಗೊಂಡಾಯ್ತು. ಈಗ ಮನೆ ಕಡೆಗೆ ಪ್ರಯಾಣ. ಇವಾಗ ಟೈಮ್ ಬಂದು ಹತ್ತತ್ರ ಹನ್ನೊಂದು ಮುಕ್ಕಾಲ್ ಹನ್ನೆರಡು ಗಂಟೆ ಗೈಸ್. ಆಕ್ಚುಲಿ ನಾವು ಇವಾಗ ಇಲ್ಲಿಂದ ಹೊನ್ನಾವರ ಇಂದ ಬಿಟ್ರೆ ಎಕ್ಸಾಕ್ಟ್ ಒಂದು ಒಂದು ಕಾಲು ಗಂಟೆಲಿ ನಾವು ನಮ್ಮ ಮನೆ ತಲುಪ್ತೀವಿ ಊಟದ ಟೈಮಿಗೆ. ಆದ್ರೆ ನನ್ ಮಗಂಗೆ ಅದೆಲ್ಲ ಇಷ್ಟ ಆಗಲ್ಲ. ಒಂದ್ಸಲ ಹೊರಗಡೆಗೆ ಫ್ಯಾಮಿಲಿ ಸಮೇತ ಬಂದಿದೀವಿ ಅಂದ್ರೆ ಅವನಿಗೆ ಹೊರಗಡೆನೆ ಊಟ ಮಾಡ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನನ್ ಮಗ ಬೇಜಾರ್ ಮಾಡ್ಕೋತಾನೆ. ಹಂಗಾಗಿ ನನ್ನ ಹಸ್ಬೆಂಡು ಸೊ ಊಟ ಆನ್ the way ಹೋಗ್ತಾನೆ, ಮಾಡ್ಕೊಂಡು ಹೋಗೋಣ ಹ್ಮ್ ಅಂತ ಹೇಳ್ದ. ಸೊ ಹಂಗಾಗಿ ನಾವು ಊಟನ ಕುಮಟಾದಲ್ಲಿ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವು. ಯಾಕೆಂದ್ರೆ ಅಟ್ಲೀಸ್ಟ್ ಕುಮಟಾಗ್ ಹೋಗೋ ಅಷ್ಟೊತ್ತಿಗೆ ಸ್ವಲ್ಪ ಊಟದ ಟೈಮ್ ಆಗಿರತ್ತೆ, ಅಲ್ಲಿ ಆರಾಮಾಗಿ ಊಟ ಮಾಡ್ಬೋದು ಅನ್ಕೊಂಡು. ಸೊ ಇವಾಗ ನೋಡಿ ಕುಮಟಾ ರೀಚ್ ಆಗಿದ್ದೀವಿ. ಇಲ್ಲೇ ಇರೋ ಗ್ರೀನ್ ಗೇಟ್ ಅನ್ನೋ ಹೋಟೆಲ್ಗೆ ನಾವೀಗ ಹೋಗ್ತಾ ಇದೀವಿ.
ಹಾ, ಹೇಳ.
ಕೆಳಗಡೆ ಹೀಲ್ಸ್
ಫುಲ್ ಹಾಕೊಂಡಿಲ್ವಾ?
ಸ್ಲಿಪ್ಪರ್ಸ್ ಹಾಕೊಂಡು ಕೂರೋದು ಸೋಫಾ ತರ ಇದ್ರೆ ಓನ್ಲಿ ಫಾರ್ ಫ್ಯಾಮಿಲಿ ಸೆಕ್ಷನ್. ಫ್ಯಾಮಿಲಿನೇ ತಾನೇ ನಾವು.
ನನ್ನ ಹಸ್ಬೆಂಡ್ ಮುಂದೆ ನಾನು ಯಾವುದನ್ನೂ ಕ್ಯಾಪ್ಚರ್ ಮಾಡೋದಿಲ್ಲ, ಹಂಗಾಗಿ ಹೋಟೆಲಲ್ಲಿ ಯಾವ ಫುಡ್ ಸಹ ಕ್ಯಾಪ್ಚರ್ ಮಾಡಿಲ್ಲ. ಆದ್ರೆ ಏನೇನೆಲ್ಲ ತಿಂದ್ವು ಅಂತ ನಾನ್ ನಿಮ್ಗೆ ಹೇಳ್ತೀನಿ.
ನಾವು ನಾವು ಫ್ಯಾಮಿಲಿನೇ ಅಲ್ಲ.
ಇಲ್ವಾ?
ಆ ಫಸ್ಟು ಡ್ರೈ ಐಟಮ್ಸ್ ಆರ್ಡರ್ ಮಾಡಿದ್ವು. ಏನಪ್ಪಾ ಅಂದ್ರೆ ಚಿಕನ್ ಜಂಗ್ಲಿ ಮತ್ತೆ ಮಟನ್ ಡ್ರೈ.
ಹ್ಯಾಂಡ್ ವಾಶ್ ಮಾಡ್ಕೊ ಬರ್ತೀನಿ,
ಮಟನ್ ಅಲ್ಲಿ ಪೆಪ್ಪರ್ ಡ್ರೈ ಆರ್ಡರ್ ಮಾಡಿದ್ವು. ಆಮೇಲೆ ನನ್ಗೂ ನನ್ನ ಹಸ್ಬೆಂಡ್ಗೂ sweet and salt, sweet lime soda and ನನ್ನ ಮಗ ಥಮ್ಸಪ್ ಏನೋ ತಗೊಂಡ ಅನ್ಸುತ್ತೆ.
ಹ್ಯಾಂಡ್ ವಾಶ್ ಮಾಡ್ಕೊ ಬರ್ತೀನಿ.
ಆಮೇಲೆ ಎರಡು ಕುಲ್ಚಾ ಆರ್ಡರ್ ಮಾಡಿದ್ವು, ಬಟರ್ ಕುಲ್ಚಾ, ಒಂದು ಸ- ಸಾದಾ ಕುಲ್ಚಾ ಮತ್ತೆ ಮಟನ್ ಸುಕ್ಕ ತಗೊಂಡ್ವು. ಆಮೇಲೆ ಒಂದು ಚಿಕನ್ ಬಿರಿಯಾನಿ ತಗೊಂಡ್ವು. ಸೊ ಇಷ್ಟೇ ನಮ್ಮ ಲಂಚ್ ಗೈಸ್. ಸೊ ಆರಾಮಾಗಿ ಊಟ ಮಾಡ್ಕೊಂಡು ಅಂಡ್ ಇನ್ನೂ ಪಾರ್ಸಲ್ ಸಹ ತಗೊಬಂದ್ವು. ಆ ಮಟನ್ ಸುಕ್ಕ ಮಿಕ್ಕಿತ್ತು, ಮತ್ತೆ ಚಿಕನ್ ಬಿರಿಯಾನಿ ಮಿಕ್ಕಿತ್ತು. ಸೊ ಅದನ್ನ ಪಾರ್ಸಲ್ ತಗೊಂಡ್ವು ನಾವು. ಆಮೇಲೆ ಮನೆ ಕಡೆಗೆ ಬಂದ್ವು.
ಮನೆಗೇನೋ ಸೈಕಲ್ ತಂದ್ವು, ಆದ್ರೆ ಸೈಕಲ್ ಎಲ್ಲಿ ನಿಲ್ಸೋದು? ಹೊರಗಡೆ ನಿಲ್ಸಿದ್ರೆ ಕೋಳಿ ಕಾಟ, ಮತ್ತೆ ಅಕಸ್ಮಾತ್ ಔಟ್ಸೈಡ್ ಇಂದ ಕಾಂಪೌಂಡ್ ನೆಗ್ದು ನಾಯಿಗಳು ಬಂದ್ರೆ ಅದ್ರ ಕಾಟ. ಸೊ ಹಾಗಾಗಿ ಏನಪ್ಪಾ ಮಾಡೋದು ಅನ್ಕೊಂಡ್ವು. ಸೊ ಅದಕ್ಕೂ ಒಂದು ಐಡಿಯಾ ಹುಡ್ಕಿದ್ವು. ಅದು ಏನಪ್ಪಾ ಅಂದ್ರೆ ಮನೆ ಒಳಗಡೆನೆ ಸೈಕಲ್ನ ಪಾರ್ಕ್ ಮಾಡ್ಬಿಡೋಣ ಅಂತ. ಸೊ ಈಗ ಅವ್ರ ಪಪ್ಪ ಸೈಕಲ್ ಹೇಗೆ ವರ್ಕ್ ಆಗತ್ತೆ, ಅದು ಹೇಗೆ ರನ್ ಆಗತ್ತೆ ನೋಡೋಣ ಟ್ರಯಲ್ ಅನ್ಬಿಟ್ಟು ಹೊರಟಿದ್ದಾನೆ. ಹೋಪ್ ಸೊ ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಹಾಗೇನೆ ನಮ್ ಚಿಂಟು ಸೈಕಲ್ ಸಹ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಆ್ಯಂಡ್ ಮೋರ್ ಓವರ್ ನಿಮಗೆಲ್ಲ ನೋಡಿ ಈ ವ್ಲಾಗ್ನ ಖುಷಿ ಆಗಿರ್ಬೋದು, because ಇಲ್ಲಿ ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಮೂರು ಜನನು ಒಂದೇ ಫ್ರೇಮಲ್ಲಿ ಕಾಣಿಸ್ಕೊಂಡಿದ್ದೀವಿ ಅಲ್ಲ. ಸೊ ನಿಮ್ ಖುಷಿನೇ ನನ್ನ ಖುಷಿ. Bye bye guys, take care.